ರೇಣುಕಾಸ್ವಾಮಿ ಕೊಲೆ ಜಾಗದಲ್ಲಿ ನಟ ದರ್ಶನ್ ಮತ್ತೆ ಪವಿತ್ರ ಗೌಡ ಇಬ್ಬರ ಕರೆಸಿ, ಈಗ ಇಬ್ಬರನ್ನ ಕರೆಸಿ ಸ್ಥಳ ಮಹಜರಂತೂ ನಿರಂತರವಾಗಿ ನಡೀತಾ ಇದೆ. ಸೊ ಇಬ್ಬರು ಬಂದಿದ್ದಾರೆ. ಆರಂಭದಲ್ಲಿ ಈ ಇಬ್ಬರನ್ನ ಬಿಟ್ಟು ಉಳಿದಿರುವಂತಹ ಆರೋಪಿಗಳನ್ನ ಕರೆಸಿ ಸ್ಥಳ ಮಹಜರು ಕೂಡ ಮಾಡಲಾಯಿತು. ಈಗ ಇಬ್ಬರನ್ನ ಕರೆಸಿ ನಿರಂತರವಾಗಿ ಅಲ್ಲಿ ಸ್ಥಳ ಮಹಜರು ಆಗ್ತಾ ಇದೆ. ಸೊ ಘಟನೆಯ ಬಗ್ಗೆ ಇಂಚಿಂಚು ಮಾಹಿತಿಯನ್ನ ಪಡಿತಾ ಇರುವಂಥದ್ದು, ಕೊಲೆ ನಡೆದಿರುವಂತಹ ಸ್ಥಳದಲ್ಲಿ ಹಾಕಿ ಈಗ ಮಹಜರು ಮಾಡ್ತಾ ಇರುವಂಥದ್ದು. ಅಂದ್ರೆ ಎಲ್ಲೆಲ್ಲಿ ಆತನಿಗೆ ಚಿತ್ರಹಿಂಸೆ ಕೊಟ್ಟಿದ್ದಾರೆ ಅಂತೇಳಿ ಇಡೀ ದಿನ ಇಡೀ ರಾತ್ರಿ ಅಭಿಮಾನಿಯನ್ನ ಚಿತ್ರಹಿಂಸೆ ಕೊಟ್ಟು ಕೊಂದಿರುವಂತಹ ಪಾಪಿಗಳು ಇವರು. ಏ ಎಲ್ಲ ಎಲ್ಲ ಕುಡುಕರಿದ್ರು, ಎಲ್ಲ ಕುಡ್ದಿದ್ರು, ಅದು ಕೂಡ ಸಾಕ್ಷಿ ಇದೆ. ಆ ಕಾರಲ್ಲಿ ಬಾಟಲ್ ಕೂಡ ಪತ್ತೆ ಆಗಿರುವಂಥದ್ದು, ಮದ್ಯದ ಬಾಟಲ್ಗಳು. ಕುಡ್ಕೊಂಡು ಮಜಾ ಮಾಡಿ ಈ ಕಡೆಯಿಂದ ಒಬ್ನು ಆ ಕಡೆಯಿಂದ ಒಬ್ನು ಮನಸ್ಸೋ ಇಚ್ಛೆ ಥಳಿಸಿದ್ದಾರೆ, ಮೃಗಗಳಂತೆ ವರ್ತನೆ ಮಾಡಿರುವಂಥದ್ದು. ರೇಣುಕಾಸ್ವಾಮಿ ಕೊಲೆ ಜಾಗದಲ್ಲಿ ನಟ ದರ್ಶನ್ ಇದ್ದಾರೆ. ಅವರ ಜೊತೆಗೆ ಪ್ರೇಯಸಿ ಅಥವಾ ಗೆಳತಿ ಎರಡರಲ್ಲಿ ಒಂದಂತೂ ಇದ್ದೇ ಇರುತ್ತೆ. ಪವಿತ್ರ ಗೌಡ ಜೊತೆ ಡಿ ಬಾಸ್ ಸ್ಥಳ ಮಹಜರು ಆಗ್ತಾ ಇದೆ. ಘಟನೆಯ ಬಗ್ಗೆ ಇಂಚಿಂಚು ಮಾಹಿತಿಯನ್ನ ಸಂಗ್ರಹ ಮಾಡ್ತಾ ಇರುವಂಥದ್ದು. ಕೊಲೆ ನಡೆದಿರುವಂತಹ ಸ್ಥಳದಲ್ಲಿ ಈಗ ಅಲ್ಲಿ ಭದ್ರತೆ ಕೂಡ ನೀಡಲಾಗ್ತಾ ಇದೆ. ಯಾಕಂದ್ರೆ ಅಲ್ಲಿ ಅಭಿಮಾನಿಗಳು ಕೂಡ ಇದ್ದಾರೆ ಅನ್ನೋದು ಕೂಡ ಗೊತ್ತಾಗ್ತಾ ಇದೆ. ದರ್ಶನ್ ಅವ್ರನ್ನ ನೋಡೋದಕ್ಕೆ ಸೆಲೆಬ್ರಿಟಿಗಳು ಅಂತ ಹೇಳಿದಾಗ ಫಾಲೋವರ್ಸ್ ಸಹಜವಾಗಿ ಇರ್ತಾರೆ. ಸೊ ಹಾಗಾಗಿ ಅಲ್ಲಿ ಯಾವುದೇ ರೀತಿಯಾಗಿ ಸಮಸ್ಯೆ ಆಗಬಾರ್ದು ಅಂತೇಳಿ ಸ್ಥಳ ಮಹಜರು ಮಾಡುವಂಥ ಸಂದರ್ಭದಲ್ಲಿ, ಪರಿಶೀಲನೆ ಆಗುವಂಥ ಸಂದರ್ಭದಲ್ಲಿ ಸಮಸ್ಯೆ ಆಗಬಾರ್ದು ಅಂತೇಳಿ ಬಿಗಿ ಭದ್ರತೆ ಕೂಡ ಅಲ್ಲಿ ನೀಡಲಾಗಿದೆ. ನಿರಂತರವಾಗಿ ಸ್ಥಳ ಮಹಜರು ಆಗ್ತಾ ಇದೆ. ಅಲ್ಲಿ ಆರಂಭದಲ್ಲಿ ಈ ಹನ್ನೊಂದು ಜನ ಆರೋಪಿಗಳನ್ನ ಸ್ಥಳ ಮಹಜರು ಮಾಡಿದಾಯ್ತು. ಈಗ ಅವ್ರನ್ನ ಕಳಿಸಿದ್ದಾರೆ, ಈಗ ಇವರು ಬಂದಿದ್ದಾರೆ, ಇವ್ರನ್ನ ಕರ್ಕೊಂಡು ಬಂದಿದ್ದಾರೆ. ಸ್ಥಳ ಮಹಜರು ಆಗ್ತಾ ಇದೆ. ಯಾವ ಸ್ಥಳದಲ್ಲಿ ಆತನಿಗೆ ಕೂಡಿ ಹಾಕಿದ್ರು, ಯಾಕೆ ಈ ಪರಿ ಚಿತ್ರಹಿಂಸೆ ಕೊಡೋದಕ್ಕೆ ಕಾರಣ ಏನು ಅಂತೇಳಿ ಒಬ್ಬ ಸೆಲೆಬ್ರಿಟಿಯಾಗಿ ಅಭಿಮಾನಿಗಳನ್ನ ಸೆಲೆಬ್ರಿಟಿ ಅಂತ ಹೇಳುವಂಥ ದರ್ಶನ್ ಸೆಲೆಬ್ರಿಟಿಯನ್ನ ಕೊಂದ್ಬಿಟ್ರಲ್ಲ ಅನ್ನುವಂಥದ್ದು ಈಗ ಅವರ ಅಭಿಮಾನಿಗಳೇ ಹೇಳ್ತಾ ಇದ್ದಾರೆ. ಈ ಒಂದು ಘಟನೆಯನ್ನು ನೋಡಿದಾಗ ಅವರ ಅಭಿಮಾನಿಗಳೇ ನಾವು ಆಗೋದಿಲ್ಲ ಅಂತೇಳಿ ಅವರ ಅಭಿಮಾನಿಗಳೇ ಪ್ರೊಟೆಸ್ಟ್ ಮಾಡ್ತಾ ಇದ್ದಾರೆ. ತಪ್ಪು ಮಾಡಿದಾಗ ತಪ್ಪು ಅಂತ ಹೇಳಬೇಕು, ಅದರಲ್ಲಿ ಏನು? ಆತ ಬ್ಯಾಡ್ ಕಮೆಂಟ್ ಮಾಡ್ದಾನೋ ಅಥವಾ ಅಶ್ಲೀಲವಾಗಿ ಸಂದೇಶವನ್ನ ಕಳಿಸಿದ್ನೋ ಅದು ಬೇರೆ ವಿಚಾರ. ಆತ ಮಾಡಿದ್ದು ಸರಿ ಅಂತೇಳಿ ಯಾರು ಹೇಳ್ತಾ ಇಲ್ಲ. ಆದರೆ ಒಂದು ಅವಕಾಶ ಮಾಡಿಕೊಡ್ಬೇಕಾಗಿತ್ತು ಆತನಿಗೆ. ಈ ಬಗ್ಗೆ ಮತ್ತಷ್ಟು ಮಾಹಿತಿ ನೀಡ್ತಾರೆ ನಮ್ಮ ಪ್ರತಿನಿಧಿ ಯಶೋಧ, ಫೋನ್ ಸಂಪರ್ಕದಲ್ಲಿದ್ದಾರೆ. ಯಶೋಧ, ನಿರಂತರವಾಗಿ ಸ್ಥಳ ಮಹಜರು ಆಗ್ತಾ ಇದೆ. ಯಾವ ರೀತಿಯಾಗಿ ಸ್ಥಳ ಮಹಜರು ಮಾಡಲಾಗುತ್ತೆ, ಈ ಸ್ಥಳ ಮಹಜರು ಆದ ನಂತರ ಮುಂದಿನ ಪ್ರಕ್ರಿಯೆ ಹೇಗಿರುತ್ತೆ, ಜೊತೆಗೆ ಇದರಲ್ಲಿ ಇನ್ನಷ್ಟು ಜನ ಇದ್ದಾರೆ ಅಂತಲೂ ಕೂಡ ಗೊತ್ತಾಗ್ತಾ ಇದೆ.
S Hemkumar, challenging star Darshan ಇದೀಗ ಒಂದು ರೀತಿಯಲ್ಲಿ ಆ, ಒಂದು ಸಮಸ್ಯೆ ದೊಡ್ಡ ಸಮಸ್ಯೆಗೆ ಸಿಕ್ಕಾಕೊಂಡಿದ್ದಾರೆ ಅಂತಾನೆ ಹೇಳಬಹುದು. ಆ, ಶನಿವಾರ ಏನು ಚಿತ್ರದುರ್ಗ ಮೂಲದ ರೇಣುಕಾ ಸ್ವಾಮಿಯನ್ನ ಕಿಡ್ನಾಪ್ ಮಾಡಿಸಿ ಆತನ ಹೇಗೆ ಪುಸಲಾಯಿಸಿ ಇಲ್ಲಿ ಕರ್ಕೊಂಡ್ ಬಂದು ಈ ಶೆಡ್ ಒಳಗೆ ಯಾಕೆ ಈ ರೀತಿ ಅಶ್ಲೀಲ ಮೆಸೇಜ್ ಅನ್ನ ಮಾಡಿದ್ಯಾ ಅಂತ ಹೇಳಿ ಸಾಕಷ್ಟು ಪ್ರಶ್ನೆಗಳನ್ನ ಮಾಡಿ ಹೊಡೆದು ಬಡಿದು ಹಲ್ಲೆ ಮಾಡಿ ಹೇಗ್ ಬೇಕೋ ಹಾಗೆ ಆತನನ್ನ ಥಳಿಸಿ ಅವರ ಇಡೀ ತಂಡ ಕೊಲೆ ಮಾಡಿರ್ತಾರೆ. ಅದ್ ತನಿಖೆ ಕೂಡ ನಡೀತಾ ಇದೆ. ಸೊ ಈಗ ಅವ್ರನ್ನೆಲ್ಲರನ್ನು ಕೂಡ ಕರ್ಕೊಂಡ್ ಬಂದಂತ ಪೊಲೀಸ್ ತಂಡ ಏನೇನ್ ಆಯ್ತು ಅವತ್ತು ಶನಿವಾರ ರಾತ್ರಿ ಏನೇನ್ ಆಯ್ತು ಅನ್ನೋದಕ್ಕೆ ಸಂಬಂಧಪಟ್ಟಂತ ಮಾಹಿತಿಯನ್ನ ಕಲೆ ಹಾಕ್ತಾ ಇದ್ದಾರೆ, ಸ್ಥಳ ಮಹಜರನ್ನ ಮಾಡ್ತಾ ಇದ್ದಾರೆ. ಈಗ ಹತ್ತತ್ರ ಅವರು ಒಳ ಹೋಗಿ ಒಂದು ಎರಡ್ ಎರಡು ಎರಡೂವರೆ ಗಂಟೆಗಳ ಕಾಲ ಆಗ್ತಾ ಬಂತು. ಈಗ್ಲೂ ಕೂಡ ದರ್ಶನ್ ಅಂಡ್ ಟೀಮ್ ಅಲ್ಲೇ ಇದ್ದಾರೆ, ಪವಿತ್ರ ಗೌಡ ಕೂಡ ಇದ್ದಾರೆ. ದರ್ಶನ್ ಎಲ್ಲವನ್ನು ಕೂಡ ಕೈ ಕಟ್ಟಿ ನಿಂತು ಅವರು ಏನ್ ಹೇಳ್ಬೇಕು ಅದನ್ನ ಹೇಳ್ತಾ ಇರುವಂತ ದೃಶ್ಯಾವಳಿಗಳನ್ನು ಕೂಡ ಗಮನಿಸಬಹುದು ನೀವು. ಅಂದ್ರೆ ಯಾವ್ದ್ರಲ್ಲಿ ಹೊಡೆದ್ರಿ, ಹೇಗ್ ಹೊಡೆದ್ರಿ, ಏನೇನಾಯ್ತು, ಅದನ್ನ ಯಾವ ರೀತಿ ಕರ್ಕೊಂಡ್ ಬಂದ್ರಿ, ಎಲ್ಲಿ ಹೊಡೆದ್ರಿ, ಯಾವ ಆಯುಧಗಳನ್ನ ಬಳಸ್ಕೊಂಡ್ರಿ, ನಂತರ ಅದನ್ನ ಏನ್ ಮಾಡಿದ್ರಿ, ಹೀಗೆ ಹಲವಾರು ಪ್ರಶ್ನೆಗಳನ್ನ ಕೇಳ್ತಾ ಹೋಗ್ತಾರೆ. ಆ ರೀತಿ ಪ್ರಕ್ರಿಯೆ ಆಗ್ತಿದೆ. ಅದ್ರ ಜೊತೆಗೆ ಆ ಏನ್ ಏನ್ ಆಗ್ತಾ ಇದೆ ಅನ್ನೋ ಕ್ಯೂರಿಯಾಸಿಟಿಗೋಸ್ಕರ ಸಾಕಷ್ಟು ಸಂಖ್ಯೆಯಲ್ಲಿ ಜನ ಕೂಡ ಬಂದು ನಿಂತು ನೋಡುವಂತ ಪ್ರಯತ್ನವನ್ನ ಮಾಡ್ತಾ ಇದ್ದಾರೆ. ಇದನ್ನ ಇಲ್ಲಿ ಯಾವುದೇ ರೀತಿ ಅಹಿತಕರ ಘಟನೆಗಳು ಆಗಬಾರದು, ಜನ ಜಾಸ್ತಿ ಸೇರ್ತಾ ಇರೋದ್ರಿಂದ ಪೊಲೀಸ್ ಭದ್ರತೆ ಕೂಡ ಹೆಚ್ಚಿದೆ ಹೇಮಕುಮಾರ್. ಇಲ್ಲಿ
ಯಶೋಧ, ಈಗ ಸಹಜವಾಗಿ ಸೆಲೆಬ್ರಿಟಿಗಳು ಅಂತ ಹೇಳಿದಾಗ ಅಭಿಮಾನಿಗಳ ಆಗಮನ ಕೂಡ ಅಲ್ಲಿ ಇರುತ್ತೆ. ಬಹುಶಃ ಬಂದಿದ್ದಾರಾ ಅಭಿಮಾನಿಗಳು? ಏನಾದರೂ ಕ್ರೌಡ್ ಇದೆಯಾ ಅಲ್ಲಿ?
ನಾನು ಅದನ್ನೇ ಈಗ ಹೇಳಿದ್ದು ಹೇಮಕುಮಾರ್, ಸಾಕಷ್ಟು ಸಂಖ್ಯೆಯಲ್ಲಿ ಅಭಿಮಾನಿಗಳು ಸೇರಿದ್ದಾರೆ, ಪೊಲೀಸ್ ಭದ್ರತೆ ಕೂಡ ಇದೆ. ಯಾವುದೇ ರೀತಿಯ ಅಹಿತಕರ ಘಟನೆಗಳು ಆಗಬಾರದು ಅನ್ನೋ ನಿಟ್ಟಿನಲ್ಲಿ ಪೊಲೀಸರಂತೂ ದೊಡ್ಡ ಮಟ್ಟದಲ್ಲಿ ಭದ್ರತೆಯನ್ನು ಒದಗಿಸಿ ಒದಗಿಸಿದ್ದಾರೆ ಹೇಮಕುಮಾರ್.
ಹ್ಮ್ ಹ್ಮ್ ಓಕೆ, thank you Yashoda ನಿಮ್ಮೆಲ್ಲ ಡೀಟೇಲ್ಸ್ಗಾಗಿ. ನೋಡಿ, ಸ್ಥಳ ಮಹಜರಂತೂ ನಿರಂತರವಾಗಿ ನಡೀತಾ ಇದೆ ಅಲ್ಲಿ. ಸೊ ಬೆಳಗ್ಗೆಯಿಂದ ಸ್ಥಳ ಮಹಜರು ಆಗ್ತಾ ಇದೆ. ಪವಿತ್ರ ಗೌಡ ಜೊತೆ ಡಿ ಬಾಸ್ ಅವರು ಇದ್ದಾರೆ. ಸೊ ಇಬ್ಬರನ್ನ ಕರೆಸಿ ಸ್ಥಳ ಮಹಜರು ನಡೀತಾ ಇರುವಂಥದ್ದು. ಸಹಜವಾಗಿ ಇದು ಒಂದು ಪ್ರಕ್ರಿಯೆ, ಅಂದರೆ ಆ ಕೊಂದಿರುವಂಥ ಜಾಗದಲ್ಲಿ ಆರೋಪಿಗಳನ್ನು ಕರೆಸಿ ಸ್ಥಳ ಮಹಜರು ಮಾಡಲಾಗತ್ತೆ. ನಮ್ಮ ಪ್ರತಿನಿಧಿ ಹೇಳ್ತಾ ಇದ್ರು, ಅಭಿಮಾನಿಗಳು ಕೂಡ ಬಂದಿದ್ದಾರೆ, ಅವ್ರನ್ನ ಕಂಟ್ರೋಲ್ ಮಾಡ್ತಾ ಇದ್ದಾರೆ ಅಂಥೇಳಿ. ಅವ್ರನ್ನ ನೋಡೋದಕ್ಕೋ ಅಥವಾ ಅವರ ಪರವಾಗಿ ಜಯಘೋಷ ಮೊಳಗಿಸೋದಕ್ಕೋ ಬಂದಿದ್ದಾರೋ ಗೊತ್ತಿಲ್ಲ. ಬಟ್ ಹೇಳೋದು ಏನು ಅಂತಂದರೆ, ತಪ್ಪ ಇದ್ದಾಗ ತಪ್ಪು ಅಂತ ಹೇಳಿ, ಅಭಿಮಾನ ಇರಲಿ, ಅವರ ಸಿನಿಮಾಕ್ಕೆ ಇರಲಿ. ಬಟ್ ಆ ಸಿನಿಮಾದಲ್ಲಿ ಅವರ ಆ್ಯಕ್ಟಿಂಗೇ ಬೇರೆ ಥರ ಇದೆ, ನಿಜ ಜೀವನದಲ್ಲಿ ಅವರು ನಡೆಸ್ಕೊಳ್ತಾ ಇರುವಂಥ ರೀತಿಯೇ ಬೇರೆ ಬೇರೆ ಇರುವಂಥದ್ದು. ಯಾಕಂದರೆ ಎರಡು ಸಾವಿರದ ಹನ್ನೊಂದರಿಂದ ಇಲ್ಲಿಯ ತನಕ ಅವರ ಜೀವನವನ್ನು ನೋಡ್ತಾ ಇದ್ರೆ, ಅವರು ನಡೆದುಕೊಂಡು ಬಂದಿರುವಂಥ ಹಾದಿಯನ್ನು ನೋಡ್ತಾ ಇದ್ರೆ, ಯಾರು ಕೂಡ ಅವರ ಪರವಾಗಿ ನಿಲ್ಲೋದಕ್ಕೆ ಸಾಧ್ಯನೇ ಇಲ್ಲ ಅಂತ ಹೇಳಲಾಗುತ್ತೆ. ಯಾಕಂದರೆ ಹನ್ನೊಂದರಲ್ಲಿ ಎರಡು ಸಾವಿರದ ಹನ್ನೊಂದರಲ್ಲಿ ಕಟ್ಕೊಂಡಿರುವಂಥ ಹೆಂಡತಿಯನ್ನು ಮನಸ್ಸು ಇಚ್ಛೆ ಥಳಿಸ್ತಾರೆ, ಅರೆಸ್ಟ್ ಕೂಡ ಆಗ್ತಾರೆ. ಅಲ್ಲಿಂದ ಬೇರೆ ಬೇರೆ ವಿವಾದಗಳು ಕೂಡ ಅವರ ಮೇಲೆ ಬರುತ್ತೆ.
ಸಭ ಅಂದರೆ ಬಾರ್ಗೆ ಹೋಗುವಂಥ ಸಂದರ್ಭದಲ್ಲಿ ಸಪ್ಲೈಯರ್ ಮೇಲೆ ಕೈ ಮಾಡುವಂಥ ಕೆಲಸ, ಮನಸ್ಸೋ ಇಚ್ಛೆಯಾಗಿ ಬೈಯುವಂಥದ್ದು, ಮಾಧ್ಯಮದವರಿಗೆ ಏನೇನೋ ಬೈಯೋದು, ಆಮೇಲೆ ಇತ್ತೀಚೆಗೆ ತಗಡು ಅನ್ನುವಂಥ ಪದವನ್ನು ಬಳಕೆ ಮಾಡಿದ್ದು, ಅಂದರೆ ಇದೆಲ್ಲ ಘಟನೆ ಆಗತ್ತೆ. ಇಂಥ ಘಟನೆಗಳಿಂದ ಕಲಿಯೋದಕ್ಕೂ ಅವಕಾಶ ಇತ್ತಲ್ಲ, ಯಾಕೆ ಕಲೀಲಿಲ್ಲ ಅನ್ನುವಂಥ ಪ್ರಶ್ನೆ. ಜೊತೆಗೆ ಅಭಿಮಾನಿಗಳು ಏನೇ ಮಾಡಿದರೂ ನಾವು ಅವರ ಪರವಾಗಿ ನಿಲ್ತೀವಿ ಅಂತ ಹೇಳ್ತೀರಲ್ಲ, ಒಂದು ವೇಳೆ ಈ ಘಟನೆ ನಿಮ್ಮ ಕುಟುಂಬದಲ್ಲೇ ಆಗಿದ್ದರೆ ನೀವೇನು ಮಾಡ್ತಾ ಇದ್ರಿ? ದರ್ಶನ್ ಪರವಾಗಿ ನಿಲ್ತಿದ್ರಾ? ಯಾಕಂದರೆ ಪ್ರತಿಯೊಬ್ಬರೂ ಕೂಡ ಇಂಥ ಘಟನೆ ಆದಾಗ ಅದನ್ನು ಖಂಡಿಸಲೇಬೇಕಾಗತ್ತೆ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ ಇನ್ನೂರ ತೊಂಬತ್ತೆರಡು, ಜಿಯೋ ಟಿವಿ ಸಾವಿರದ ಮುನ್ನೂರ ಮೂವತ್ನಾಲ್ಕು, ಯು ಡಿಜಿಟಲ್ ನೂರ ಅರವತ್ತೆರಡು, ಸಿಟಿ ಕೇಬಲ್ ಐವತ್ತೊಂದು, ಜಿಟಿಪಿಎಲ್ ಹದಿನೇಳು, ಅಭಿಷೇಕ್ ಕೇಬಲ್ಸ್ ಎಂಟುನೂರ ಇಪ್ಪತ್ತೊಂದು, ರಾಕ್ ಲೈನ್ ಟೆಲಿಕಮ್ಯುನಿಕೇಶನ್ ಐವತ್ತೊಂದು, ಶ್ರೀ ಬಸವೇಶ್ವರ ನಂಬರ್ ಅರವತ್ತು, ವಿನಾಯಕ ಡಿಜಿಟಲ್ ನಂಬರ್ ಐವತ್ಮೂರು, ಇನ್ ಡಿಜಿಟಲ್ ನಂಬರ್ ಎಂಟುನೂರ ತೊಂಬತ್ತಾರರಲ್ಲಿ ನಿಮ್ಮಿಸ್ತದ Zee Kannada News ನೋಡಿ ಆನಂದಿಸಿ.